ನಾವು ಕೇಳಬೇಕಾಗಿರೋದು, ನಮ್ಗೆ 65,000 ಇರೋದು 6 ಲಕ್ಷ ಬೇಕು ಅಂತ ಕೇಳಬೇಕು. ಮುಂದೆ ಬರ್ಬೇಕು ನಾವು. ಅಂಥವ್ರಿಗೆ ನಾವು ವೋಟ್ ಮಾಡಬೇಕು, 10,000 ಕೊಡೋರ್ಗೆ ವೋಟ್ ಮಾಡಬೇಕು? ಯೋಚನೆ ಮಾಡಿ. ಇಂಥ ಅಮೂಲ್ಯವಾದ ಒಂದು ನಮ್ಮಲ್ಲಿದೆ ಕೈನಲ್ಲಿ ವೋಟಿಂಗ್, ಅದನ್ನು ನಾವು ಈ ಥರ ಹಾಳು ಮಾಡ್ಕೊಳ್ಳೋದು ಸರಿನಾ? ಇದನ್ನು ಖಂಡಿತ ನಾವು ಯೋಚನೆ ಮಾಡಬೇಕು. ಆದರೆ ನಮ್ಮ ಎದುರಾಳಿಗಳಿಗಿರೋರು ಪೊಲಿಟಿಕಲ್ ಸಿಸ್ಟಮ್ನಲ್ಲಿ ಭಾಳ ಬುದ್ಧಿವಂತರು. ಅವರು ಬಡವ ನೀನು ಮಡಗ್ದಂಗೆ ಇರಬೇಕು, ಬಡವ ನೀನು ಎಲ್ಲಿದ್ಯೋ ಅಲ್ಲೇ ಇರಬೇಕು. ಅದಕ್ಕೆ ಅವ್ರು ಈ ಥರ 10,000 3,000 ಕೊಟ್ಟು ನೀನು ಬಡಗನಾಗೇ ಇಡಿಸಿ ನೀನು ಸಂತೋಷವಾಗಿ ಅಲ್ಲಿ ಬಿದ್ದಿರು ಅಂತ. ನಿಜವಾಗ್ಲೂ ಅಲ್ಲಿ ಇರಬೇಕಾ ನಾವು? ಶ್ರೀಮಂತರಾಗಬೇಕು ಅಂತ ಆಸೆ ಇಲ್ವಾ? ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಆಸೆ ಇಲ್ವಾ? ನಮ್ಮ ಕಾಯಿಲೆ ಬಂದರೆ ನಾವು ನೋಡ್ಕೊಬೇಕು ಅಂತ ಆಸೆ ಇಲ್ವಾ ನಮಗೆ? ಆಸೆಗಳೆಲ್ಲ ಹೊಟ್ಟೋಬೇಕಾ ಈ 10,000ಕ್ಕೆ? ಯೋಚನೆ ಮಾಡಿ, ನಾವು ಯೋಚನೆ ಮಾಡಬೇಕು. ಅದಕ್ಕೇನೆ ನಮ್ಮ ಅಂತರ್ಧ್ವನಿ ಮೂವ್ಮೆಂಟ್ ಅಂತ ಇದೆ.